ನರಸಿಂಗಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶಿಲ್ಪಾ ಶ್ರೀನಿವಾಸ್ ಅವರ ಮೇಲೆ ಪಿಡಿಒ ಹನುಮಂತಪ್ಪ ಉಪ್ಪಾರ್ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ನಡೆಸಲು ಮುಂದಾಗಿರುವ ಘಟನೆ ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ನರಸಿಂಗಾಪುರ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆದಿದೆ ಸಾರ್ವಜನಿಕರ ಸಮಸ್ಯೆಗಳನ್ನ ಪಿಡಿಒಗೆ ತಲುಪಿಸಲು ಯತ್ನಿಸಿದ ಅಧ್ಯಕ್ಷೆಯ ಮೇಲೆ ಅವಹೇಳನಕಾರಿ ಭಾಷೆ ಬಳಸಿ ನೀನು ಯಾರು ಕೇಳುಕಿ ಚಪ್ಪಲಿ ತಗೊಂಡು ಹೊಡಿತೀನಿ ಎಂದು ಬೆದರಿಕೆ ಹಾಕಿದ್ದಾರೆ ಎಂದು ಗಂಭೀರ ಆರೋಪ ಕೇಳಿಬಂದಿದೆ ಈ ಕುರಿತು ಅಧ್ಯಕ್ಷೆ ಶಿಲ್ಪಾ ಶ್ರೀನಿವಾಸ್ ಹೇಳುವಂತೆ ನಾನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಒಬ್ಬ ಮಹಿಳೆಯಾಗಿದ್ದರೂ ಈ ರೀತಿಯಾಗಿ ನಿಂದನೆ ಬೆದರಿಕೆ ಎದುರಿಸಬೇಕಾದ ಪರಿಸ್ಥಿತಿ ಬಂದಿದೆಯಾದರೆ ಸಾಮಾನ್ಯ ಜನರ ಸ್ಥಿತಿ ಹೇಗಿರಬಹುದು ನೀವೇ ಹೂವಿಸಿ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ ಸರ್ ಆ್ಯಕ್ಚುಲಿ ಪಿ ಡಿ ಯು ಉಪಕ್ಕ ಸರ್ ಬಹಳ ದಿವಸದಿಂದಲೂ ಹೀಗೆ ಟಾರ್ಚರ್ ಕೊಡ್ತಿದ್ರು ಸರ್ ಮಾನಸಿಕ ಹಿಂಸೆ ಕೊಡ್ತಿದ್ರು ವಾರದಾಗ ಎರಡು ಸರ್ತಿ ಯಶವಂತ ನಗರ ಮತ್ತು ನರಸಿಂಗ್ ಎರಡು ಪಂಚಾಯತಿ ಎರಡು ಇತ್ತು ಇಲ್ಲಿ ವಾರಕ್ಕೆ ಎರಡು ದಿವಸ ಅಷ್ಟೇ ಬರ್ತಿದ್ರು ಬಂದರೂ ಕೂಡ ಯಶವಂತ ನಗರ ಕೆಲಸನೇ ಇರ್ತಿದ್ರು ಇವ್ರು ಬಂದು ಈಗ ಎಪ್ರಿಲಿಗೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ ಸರ್ ಬಂದವರಿಂದ ಒಂದು ಕೆಲಸ ಕೂಡ ನಾವು ಯಾವುದೇ ಕೆಲಸ ಮಾಡಿಲ್ಲ ಮುಂಚೆ ಕರೆಯೋಸಾಗ ಎಷ್ಟು ಫಾಸ್ಟಾಗಿ ನಮ್ಮದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ರು ಇವ್ರು ಬಂದಾಗಿಂದ ಬರ್ತಾರೆ ಅಲ್ಲಿ ಯಶವಂತ ನಗರದವ್ರು ಯಾರೋ ಕೆಲಸ ಮಾಡೋರು ಸರಿ ಇಲ್ಲ ಅಂತೇಳಿ ಗಣೇಶ್ವರ ಹತ್ರ ಅಲ್ಲಿಂದೇ ಎಲ್ಲ ಕೆಲಸ ಮಾಡ್ತಾ ಕುಂತಿರ್ತಾರೆ ಹೀಗೆ ಸರ್ ನಾನು ಕೇಳಿದಾಗ ನೀವು ಯಾಕೆ ನೀವೇನು ಮಾತಾಡ್ತೀರ ನಾನು ನೀವು ಹಂಗೆ ಹೇಳ್ತೀರಾ ನಾನು ಯಶವಂತ ನಗರದೇ ಮಾಡ್ತೀನಿ ನಾನು ಇಲ್ಲಿಂದೇ ಮಾಡ್ತಿರೋದು ಅಂತ ಸುಮ್ಮನೆ ಸುಮ್ಮನೆ ಎಲ್ಲ ಹೇಳಿ ಹಾಗೆ ಟೈಡ್ ಆಗ್ತಿದ್ರು ಸರ್ ನಾನು ಹೋಗ್ಲಿ ಯಾವುದಾದ್ರೂ ಅರ್ಜೆಂಟ್ ಕೆಲಸ ಇರ್ತೈತೆ ಅದಕ್ಕೆ ಮಾಡ್ತಿರ್ತಾರೆ ಅವ್ರ ಇದ್ದೀನಿ ಇವತ್ತೇನಾಯ್ತು ಅಂದರೆ ಹೀಗೆ ಸ್ವಲ್ಪ ಅವಾಜೇಶನ್ ಪ್ರಜೆದಿಂದ ಭಯ ಸ್ಟಾರ್ಟ್ ಮಾಡಿದ್ರು ನೀನು ಕೂತ್ಕೋ ಕೂತ್ಕೊಂಡು ಮಾತಾಡು ನೀನು ನಿನ್ನಂಥ ಪಿ ಡಿ ಅಧ್ಯಕ್ಷರಿಗೆ ನಾನು ಎಷ್ಟು ಜನ ನೋಡೀನಿ ನೀನಂತ ಅಧ್ಯಕ್ಷರಿಗೆ ನಾನು ಇವರೆಗೂ ನೋಡೇ ಇಲ್ಲ ಹಾಗೆ ಮಾತಾಡೋದು ನನ್ನಂಥ ಅಧ್ಯಕ್ಷರಿಗೆ ನೋಡಿಲ್ಲ ಅಂದರೆ ನಾನು ಏನು ಮಾಡಿದ್ದೀನಿ ಹೇಳಿ ನಾನು ಏನು ತಪ್ಪು ಕೆಲಸ ಮಾಡಿದ್ದೀನಿ ಹೇಳಿ ನನ್ನಂಥ ನೀವು ನೋಡಿಲ್ಲ ಅಂತ ಹೇಳಿ ಹೇಳಿದ್ರು ಹೇಳಿ ಅಂದರೆ ನೋಡಿ ನೋಡೀನಿ ನಿನ್ಗೇನು ಹೇಳೋದು ಅವಶ್ಯಕತೆ ಇಲ್ಲ ಸರ್ ಲಾಸ್ಟ್ ಟೈಮ್ ಬಲ್ಪ್ ಅದೆಲ್ಲ ತರಿಸಿದ್ರು ಸರ್ ನನ್ನ ಹತ್ರ ಚೆನ್ನಾಗಿ ಕಂಪ್ನಿ ಬಲ್ಪ್ ತರಿಸ್ತೀನಿ ಅಂತ ಹೇಳಿ ಲೋಕಲ್ ಬಲ್ಪ್ ತರಿಸಿದ್ರು ನಾನು ಹೋಗಿ ವೆರಿಫೈ ಮಾಡಿದಾಗೆ ಗೊತ್ತಾಯಿತು ನಾನತ್ತೆ ಇದು ಬಿಲ್ ಮಾಡಲ್ಲ ನೀವು ಪಿಲರ್ ತರಿಸ್ತೀನಿ ಅಂತ ಹೇಳಿದ್ರೆ ಪಿಲಿಯರ್ ಬಲ್ ತರಿಸಿದ್ರೆ ನಾನು ಅವಾಗೇ ಬಿಲ್ ಮಾಡ್ತೀನಿ ಅಂತ ಹೇಳಿ ಅದು ಸಿಟ್ಟಿಟ್ಕೊಂಡು ಇವತ್ತು ಚಪ್ಪಲಿ ತೊಗೊಂಡು ಹೊಡಿತೀನಿ ನಾನು ಆ ಚಪ್ಪಲಿ ತೊಗೊಂಡು ನೋಡಿತೀನಂದಿದ್ದಕ್ಕೆ ನಾನು ಕೈದೊಳಗೆ ನಾನು ಚಪ್ಪಲಿ ಹಿಡ್ಕೊಂಡಿದ್ದೆ ಸರ್ ತುಂಬ ಮೇಲೆ ಇಸದೆ ಸಿಕ್ಕು ಯಾಕಂದರೆ ಈ ಒಂದು ಮಹಿಳೆಯಾಗಿ ನಾನು ಈಗ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಮಹಿಳೆ ಆಗಿದ್ದೀನಂದರೆ ಈಗ ನನಗೆ ಅಂದಿದಾರೆ ಅಂದರೆ ಎಲ್ಲ ಮಹಿಳೆ ಅಂತಂದೇ ಅರ್ಥ ಸರ್ ಅದು ಒಂದು ಮಹಿಳೆಗೆ ನೀನು ಯಾವ ಥರ ಮಾತಾಡಬೇಕು ಯಾವ ಥರ ರೆಸ್ಪೆಕ್ಟ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅಂತೇಳಿ ನಾನು ಚಪ್ಪಲಿ ಹಿಡ್ಕೊಂಡೆ ಸರ್ ಅದು ನಾನು ಚಪ್ಪಲಿ ತೊಗೊಂಡು ಹೊಡಿತೀನಿ ಇಲ್ಲಿಂದ ಹೋಗು ಹೋಗುವಂತೆ ನಾನು ಸರ್ ಅದಕ್ಕೆ ನೀ ಚಪ್ಪಲಿ ತೊಗೊಂಡು ಹೊಡಿತೀನಂದಿರಲ್ಲ ನೀವು ನೋಡಿ ನಾನು ಮೇಲೆ ನಾನು ಇಲ್ಲಿಂದ ಹೋಗೋದು ಅಲ್ಲಿವರೆಗೂ ಹೋಗೋದಿಲ್ಲ ಅಂತ ನಾನು ಅಲ್ಲೇ ಕೊಡ್ತೇನೆ ಸರ್ ಆವಾಗ ನನಗೆ ಟೆನ್ಷನ್ ಒಳಗೆ ಆ ಇದರೊಳಗೆ ಬೀತ್ತಿನ ಸ್ಟಾರ್ಟ್ ಆಗುತ್ತೆ ಸರ್ ಹಾಸ್ಪಿಟಲ್ ಮೇಡಮ್ ಅವರು ನಿಮ್ಮ ಗ್ರಾಮ ಪಂಚಾಯತ್ಗೆ ಎಷ್ಟು ದಿನಕ್ಕೆ ಒಂದ್ಸತಿ ಬರ್ತಾರೆ ಸರ್ ಆ್ಯಕ್ಚುಲಿ ಇರೋದೇನಂದರೆ ಒಂದು ದಿವಸ ಯಶವಂತ ಒಂದು ದಿವಸ ನರಸಿಂಗಪುರ ಅಂತ ಇರೋದು ಅವರು ವೀಕ್ಲಿ ಎರಡು ದಿವಸ ಅಷ್ಟೇ ಬರ್ತಾರೆ ಸರ್ ಅಲ್ಲಿ ಇದೀನಿ ಅದು ಮೀಟಿಂಗು ಇದು ಮೀಟಿಂಗು ಅಲ್ಲಿ ಗ್ರಾಮ ಸಭೆ ಹಿಂಗೆ ಹೇಳ್ತಾ ವಾರಗಳಾದ ಎರಡೇ ದಿವಸ ಬರುತ್ತೆ ಸರ್ ಯಾಕಂದರೆ ಅವ್ರದ್ದು ಅಟೆಂಡೆನ್ಸ್ ಇರುತ್ತೆ ಸರ್ ಅದು ಕೂಡ ಚೆಕ್ ಮಾಡೋದು ಗೊತ್ತಾಗುತ್ತೆ ಆಕ್ಚುಲಿ ಇರೋದೇನಂದರೆ ಒಂದು ದಿವಸ ಯಶವಂತ ಒಂದು ದಿವಸ ನರಸಾಪುರ ಅಂತ ಬರಬೇಕು ಅವರು ವಾರನಾಗ ಎರಡೇ ದಿವಸ ಬರ್ತಾರೆ ಸರ್ ಬಂದರೂ ಕೂಡ ಅಲ್ಲಿಂದ ಯಶವಂತ ನಗರದ ಕೆಲಸ ಮಾಡ್ತಾ ಇರೋದು ಯಾರ್ ಬಂದರೂ ಸರಿ ಸ್ಪಂದಿಸೋದಿಲ್ಲ ಅವ್ರ ಲ್ಯಾಪ್ಟಾಪ್ನಾಗ ಅದೇ ಕೆಲಸ ಮಾಡ್ತಾ ಇರ್ತಾರೆ ನಾವು ಮುಂದೆ ಹಾಗೆ ಕುತ್ಕೊಂಡಿರ್ತೀವಿ ಸರ್ ಸರ್ ಅಂತ ಹಾಂ ಸ್ವಲ್ಪ ರೆಸ್ಪಾನ್ಸೇ ಮಾಡೋದಿಲ್ಲ ಸರ್ ಆ ಆಯ್ತು ಸ್ವಲ್ಪ ಬ್ಯುಸಿ ಇದ್ದೀವಿ ಸ್ವಲ್ಪ ವೇಟ್ ಮಾಡಿರಿ ಅಂತ ಯಾವಾಗಲೂ ನಿಮಗೆ ಹೇಳ್ತಾರೆ ಸರ್ ಹಾಗಾಗಿ ಪಿಡಿಒ ಹನುಮಂತಪ್ಪ ಉಪ್ಪಾರ್ ವಿರುದ್ಧ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸೇರಿದಂತೆ ಗ್ರಾಮಸ್ಥರು ಹಾಗೂ ಮಹಿಳೆಯರು ಸಾರ್ವಜನಿಕರು ಆಗ್ರಹಿಸಿದ್ದಾರೆ

ಅದು ಅದೇ ಗೊತ್ತಾಗ್ತಿಲ್ಲ ಸರ್ ಅವ್ರದ್ದು ಏನು ನಾನು ಅದೇ ಕೇಳ್ತೀನಿ ಸರ್ ಪ್ರಾಬ್ಲಮ್ ಆದರೆ ಇನ್ನಾಗ ಎಷ್ಟು ಎರಡು ಮೂರು ಸತಿ ಅವ್ರಿಗೆ ಲೇಟಾಗಿ ಮಾತಾಡ್ತೀನಿ ಸರ್ ಪ್ರಾಬ್ಲಮ್ ಏನು ಹೇಳಿ ನನ್ನಿಂದ ಏನಾದರೂ ಗರ್ಪಾಗಿದೆ ನಮ್ಮ ಇಬ್ಬರ ಸಲುವಾಗಿ ನಮ್ಮದು ಯಾವ ಅಭಿವೃದ್ಧಿ ಕೆಲಸಗಳು ನಮ್ಮ ಅಸಿತ್ಯ ಬಂದಾಗ ಆಗ್ತಿಲ್ಲ ಮುಂಚೆ ಇದ್ದಾಗ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ಕೊಂಡು ಬಂದ್ವಿ ನಾವು ಇವಾಗ ನೀವು ಬಂದು ಎಪ್ರಿಲ್ಲಿ ಒಂದು ವರ್ಷ ಆಯಿತು ಇನ್ನೊಂದು ಯಾವುದಾದ್ರೂ ಒಂದು ವರ್ಕ್ ಆಗಿದೆ ಅಂತ ಕೇಳಿಸ್ತೀವಿ ಸರ್ ಯಾವುದೂ ವರ್ಕ್ ಆಗಿಲ್ಲ ಪ್ರಾಬ್ಲಮ್ ಏನಿದೆ ಅವರು ಓಪನ್ ಆಗಿ ಹೇಳ್ತಿಲ್ಲ ಸರ್ ಅವ್ರಿಗೆ ಕೇಳಿದ್ರೆ ಅಂತಾರೆ ನನಗೂ ಇಷ್ಟ ಇಲ್ಲ ಇಲ್ಲಿ ಕೆಲಸ ಮಾಡೋದು ನೀವು ಎಮ್ ಎಲ್ ಹತ್ರ ಹೋಗಿ ಚೇಂಜ್ ಮಾಡಿಸಿದ್ರೆ ಅಂತ ಇಷ್ಟ ಅಂದರೆ ಎದಕ್ಕೆ ಇರ್ತೀರ ನೀವು ಹೇಳಿರಿ ಇಲ್ಲಿ ನನಗೆ ಇಷ್ಟ ಇಲ್ಲ ನಾನು ಯಶಪ್ನಗರಿಗೆ ಹಾಕಿ ಬೇರೆದ್ರು ಯಾರಿಗಾದರೂ ಹಾಕ್ತಾರೆ ಅಂತ ಅವರು ನನಗೆ ಇಲ್ಲಿ ಇಷ್ಟನೇ ಇಲ್ಲ ಅಂತ ಹೇಳ್ತಾರೆ ಸರ್ ಇಷ್ಟ ಅಂದರೆ ಎದಕ್ಕೆ ಮಾಡ್ತೀರ ಬೇಡ ಬೇರೆ ಬೇರೆ ಕಡೆ ಹೋಗಿ ಅಂತ ನಾನು ಎರಡು ಸರ್ತಿ ಕೇಳಿದಾಗ ಅದೇ ಆನ್ಸರ್ ಹೇಳಿ ಸರ್ ನೋಡಿ ನೀವು ಏನಾದ್ರು ಬಹಳ ಸತಿ ತಂದಿ ಸರ್ ಎಲ್ಲ ಮೆಂಬರ್ ಕೂಡ ಲೆಟರ್ ಒಳಗ ಸೈನ್ ಮಾಡಿಸಿ ಎಲ್ಲಾ ಮೆಂಬರ್ ಕೊಟ್ಟು ಬಂದಿದ್ದೀನಿ ಆದ್ರೂ ಇ ಯೋ ಸರ್ ಒಂದು ಆಕ್ಷನ್ ಕೂಡ ತಗೊಂಡಿಲ್ಲ ಒಂದ್ಸತಿ ನಾನು ಇ ಯೋ ಸರ್ ಕಾಲ್ ಮಾಡಿದ್ದೆ ನನಗೆ ನಾನು ನಂದೆ ಮುಂಚೆ ಸರ್ ಎಷ್ಟು ದಿವಸ ಆಯಿತು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದಿಲ್ಲ ಬಂದಾಗಿಂದ ಬರೀ ಎಷ್ಟು ಮನೆಯಾದ್ರೆ ಕೆಲಸ ಮಾಡ್ತಾರೆ ಆದರೂ ಕೆಲಸ ಆಗ್ತಿಲ್ಲ ಎಲ್ಲ ಮೆಂಬರ್ ಕೂಡ ಸೈನ್ ಮಾಡಿ ನಿಮ್ಗೆ ಲೆಟ್ರ್ ಕೂಡ ಕೊಟ್ಟಿದ್ದಾಯಿತು ಇನ್ನವರೆಗೂ ಯಾಕೆ ನೀವು ಕ್ರಮ ತೊಗೊಂತಿಲ್ಲ ಏ ಪಿ ಡಿಒ ಯಾರು ಇಲ್ಲ ರೀ ನೀವು ಇನ್ನೊಂದು ನಾಲ್ಕೈದು ತಿಂಗಳಿಗೆ ಕಳ್ಕೋಬೇಕು ಅಂತ ನಾನಂದರೆ ಮುಂಚೆ ಇದ್ದಾಗೆ ಒಂದೊಂದು ತಿಂಗಳಿಗೆ ಒಬ್ಬರು ಪಿ ಡಿ ಚೇಂಜ್ ಆಗ್ತಿದ್ದೀನಿ ಸರ್ ಅವಾಗೂ ಇನ್ನೂ ಕ್ಕೊಂಬಲ್ಲ ಪಿ ಡಿ ಯಾರೂ ಇರಲಿಲ್ಲ ಅಂದ್ರೂ ನೀವು ಪಿ ಡಿ ಓ ಚೇಂಜ್ ಮಾಡಿಲ್ಲ ಒಂದು ತಿಂಗ್ಳಿಗೆ ನಾನು ಬೇಕಾದ್ರೆ ಲಿಸ್ಟ್ ತಗೊಂಡು ಬರ್ತೀನಿ ಎಷ್ಟು ಜನ ಪಿ ಡಿ ಒ ಚೇಂಜ್ ಮಾಡಿದೀರ ಇವಾಗ ನಮಗೆ ಯಾಕೆ ಏನು ಮಾಡ್ತೀರಾ ಅವರು ಇವ್ ಕೆಲಸ ಮಾಡ್ತಿದ್ದಾರೆ ಬಂದು ಏನಾದರೂ ಅಭಿವೃದ್ಧಿ ಕೆಲಸ ಕೆಲಸಗಳು ಆಗ್ತಿದ್ದಾವೆ ಅಂದರೆ ನಾನು ಯಾವಾಗಲೂ ನಿಮ್ಮ ಹತ್ರ ಬರ್ತಿರಲಿಲ್ಲ ಬಂದು ಬರೀ ಯಶವಂತನೇ ಕೆಲಸ ಮಾಡ್ತಾ ಇರ್ತಾರೆ ಅವ್ರದ್ದು ಏನೋ ಲ್ಯಾಪ್ಟಾಪ್ನೇ ಕೆಲಸ ಮಾಡ್ತಾ ಇರ್ತಾರೆ ನೋಡಿದೆ ಅನ್ನೋದು ಇಲ್ಲ ನಿಮ್ದು ಏನೈತೆ ಇಲ್ಲಿ ಬಂದು ಮಾತಾಡ್ರಿ ನಾನು ಫೋನಾಗ ಮಾತಾಡೋದಿಲ್ಲ ಅಂದರೆ ಸರ್ ಸರಿ ನಾನು ನೀವು ಎಷ್ಟು ಜನ ಪೀರಿಯಾಕ್ ಚೇಂಜ್ ಮಾಡಿದ್ರೆ ಅದೆಲ್ಲ ಅದಕ್ಕೆ ಪ್ರೂಫ್ ತೊಗೊಂಡು ಸರಿ ಯಾರ ಹತ್ರ ಹೋದ್ರು ಏನು ಕ್ರಮ ತೊಗೊಂತಿಲ್ಲ ಎಲ್ಲೂ ಹೋಗೋದು ಬೇಡ ಏನು ಮಾಡ್ತಾರೆ ಮಾಡಲಿಬಿಟ್ರೆ ಅಂತ ನಾನು ಸುಮ್ಮನೆ ಕೊಟ್ಟೆ ನೀವು ಇದು ಈ ವಿಷಯ ನಿಮ್ಮ ಎಮ್ ಗಮನಕ್ಕೆ ಏನಾದರೂ ತಂದಿದ್ದೀರಿ ಅವರು ಏನು ಹೇಳಿದ್ರು ಅವ್ರು ಅದೇ ಸ್ವಲ್ಪ ವೇಟ್ ಮಾಡಮ್ಮ ಯಾರು ವೀಡಿಯೋ ಇಲ್ಲ ನೋಡೋಣ ವೀಡಿಯೋಸ್ ಯಾರಾದರೂ ಬಂದರೆ ಚೇಂಜ್ ಮಾಡ್ತೀನಿ ಸ್ವಲ್ಪ ದೊಡ್ಡ ಈಗ ಈ ಘಟನೆ ಬಗ್ಗೆ ಪೊಲೀಸ್ ಹಾ ಸರ್ ಕೊಡ್ತಿದ್ದೀನಿ ಸರ್ ಯಾಕಂದ್ರೆ ಸರ್ ನೀವು ಹಿಂಗೆ ಬಿಟ್ಟರೆ ಇವಾಗ ನನಗಂತಾರೆ ನಾಳೆ ಇನ್ನೊಬ್ಬ ಮಹಿಳೆಗೂ ಹೊಡೆ ಚಾನ್ಸಸ್ ಇರುತ್ತೆ ಅನ್ನೋ ಚಾನ್ಸಸ್ ಇರುತ್ತೆ ಒಂದು ಸ್ವಲ್ಪ ಆದ್ರೂ ಅವ್ರಿಗೆ ಒಂದು ಮಹಿಳೆಗೆ ಹೆಂಗೆ ಮಾತಾಡ್ಬೇಕಂತ ಗೊತ್ತಾಗ್ಬೇಕಲ್ಲ ಸರ್ ಈಗ ನಾನು ಸುಮ್ಮನೆ ಆದಂದ್ರೆ ಹೆಣ್ಮಕ್ಳು ಇಷ್ಟೇ ಅನ್ಸ್ಕೊಂತಾರೆ ಸುಮ್ಮನೆ ಕೂತಾರೆ ಅನ್ನೋದೇ ಇರುತ್ತೆ ಅವ್ರ ಮನಸೊಳಗೆ ಅದಕ್ಕೆ ತುಂಬ ತಗೋತಿದೀನಿ ಸರ್ ನಾನು ಓಡೋದಿಲ್ಲ ಯಾಕಂದ್ರೆ ಈಗ ಚಪ್ಪಲಿ ತಗೊಂಡು ಹೊಡಿಯೋದಂದ್ರೆ ಸಾಧಾರಣವಾಗಿ ಮಾತಲ್ಲ ಅದು ಒಂದು ಮಹಿಳೆಗೆ ಅಂದ್ರೆ ತಾಯಿಗೆ ತನ್ನ ಹೆಣ್ಣಿನ ಒಂದು ಮಹಿಳೆ ಒಂದು ತಾಯಿನೂ ಮಹಿಳೆ ಸರ್ ಅಕ್ಕ ತಂಗಿನೂ ಇರ್ತಾರೆ ಆ ಭಾಗ ಇಟ್ಕೊಂಡು ನಾನು ಸುಮ್ಮನೆ ಇರೋದಿಲ್ಲ ಸರ್ ಯಾಕಂದ್ರೆ ನಾನು ಭಾಳ ದಿವಸದಿಂದ ನಾನು ಸುಮ್ಮನೆ ಕಂಟ್ರೋಲ್ ಮಾಡ್ತಿದ್ದೀನಿ ಇದನ್ನೂ ಬೇಡ ಬೇಡ ಅಂತ ಈ ಮಟ್ಟಿಗೆ ಇವತ್ತು ಇಷ್ಟು ಮಟ್ಟಕ್ಕೆ ಮಾತಾಡಿದಾರೆ ಅಂದ್ರೆ ನಾನು ಸುಮ್ಮನೆ ಇರೋದಿಲ್ಲ ನಾನು ಸುಮ್ಮನೆ ಇದ್ರೆ ಎಲ್ಲ ಹೆಣ್ಮಕ್ಳಿಗೊಂದು ದ್ರೋಹ ಮಾಡಿದೆ ಅದಕ್ಕೆ ಸುಮ್ಮನೆ ಇರೋದು ಹೋಗಿ ಹೋಗ್ತೀವಿ ಮಾಡಿದರೆ ಇವ್ನಿಂಗ್

ಈಗ ಆ ಈಗ ಆಲ್ರೆಡಿ ಸೆಡಕ್ಷರಾಗಿ ಇವಾಗ ಕಂಪ್ಲೇಂಟ್ ಕೊಟ್ಟಿದ್ರಿ ಏನಾಗಿಲ್ಲ ಎಮ್ ಎಲ್ ಸರ್ ಎಲ್ಲ ಮೆಂಬರ್ ಮಾಡಿ ಕೊಟ್ಟಿರೋ ಲೆಟ್ರ್ ಬಿಟ್ಟ ಅವ್ರ ಇದೆ ಎಮ್ ಎಲ್ ಎರ್ ಗಮ್ಮತ್ ತೊಂದರೆ ಅವರೂ ಏನು ಮಾಡಿಲ್ಲ ಈಗ ನಿಮಗೆ ಇಲ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತಿದ್ರು ಏನೋ ಅನ್ಕೊಂಡಿದ್ದೀವಿ ಸರ್ ನ್ಯಾಯ ಸಿಗುತ್ತೆ ಅಂತೇಳಿ ನೋಡೋಣ ಸರ್ ನಾನು ಮಾತ್ರ ಸುಮ್ಮನೆ ಇರೋಲ್ಲ ಸರ್ ಚಪ್ಲಿ ತಗೊಂಡು ಹೊಡಿತೀನಲ್ಲ ಅದು ಸಾಧಾರಣ ಮಾಡ್ತಾರಲ್ಲ ಸರ್ ಅದು ಹಾಗೆ ನಾನು ಹಂಗಾಗಿ ಸುಮ್ಮನೆ ಇರೋದಿಲ್ಲ ಸರ್ ಸರ್